ಗೈಸ್, ಕೆ ಜಿ ಎಫ್ ಒಳಗೆ ಎಂಟ್ರಿ ಆಗಿದೆ ಅಬ್ಬಾ. ಮತ್ತು ನನ್ನ ಫೇಸ್ಬುಕ್ಕಲ್ಲಿ ಐವತ್ತೊಂದು ಸಾವಿರ ಜನ ಫಾಲೋವರ್ಸ್ ಆಗಿದ್ದಾರೆ. ಫಾಲೋವರ್ಸ್ ಆಗಿದ್ರು ಏನಂದರೆ ಹಿಂಸೆ, ನನ್ನ ಫೇಸ್ಬುಕ್ ಪೇಜು ನನ್ನ ಕೈಯಲ್ಲಿಲ್ಲ. ಸೊ ಅಲ್ಲಿ ನಮಗೆ ಒಳ್ಳೆ ರೀಚ್ ಸಿಗ್ತಾಯಿತ್ತು. ಹೋಗಿದ್ದ ಕಡೆ ಗುರ್ತಿಡಿಯೋರು, ನಾವು ನೋಡಿದ್ದೀವಿ ವ್ಲಾಗ್ಸು, ನಿಮ್ಮನ್ನು ನೋಡಿದ್ದೀವಿ ಅಂತ. ಸೊ ಅದೆಲ್ಲ ಮಿಸ್ ಮಾಡ್ಕೊತಾ ಇದ್ದೀನಿ. ಸೊ ಸ್ಟ್ಯಾಂಡರ್ಡ್ಸು ರೀಚ್ ಆಗೋಕ್ಕಾಗಿಲ್ಲ ಫೇಸ್ಬುಕ್ಕಲ್ಲಿ. ಅಂದರೆ ಕ್ರೈಟೀರಿಯಾಸ್ ಅಂತ ಇರುತ್ತೆ, ಅಲ್ಲಿ ಯಾವುದೋ ಒಂದು ಎರಡು ಮೂರು ವೀಡಿಯೋ ಆ ಥರ ಆಗಿದೆ, ಯಾರೋ ಕಂಪ್ಲೇಂಟ್ ರೈಸ್ ಮಾಡಿದ್ದಾರೆ. ಸೊ ನಮಗೆ ಡೈರೆಕ್ಟಾಗಿ ಹೇಳಿದಿದ್ರು ನಾವು ಆ ಮ್ಯೂಸಿಕ್ಸ್ನೆಲ್ಲ ತೆಗೆದುಬಿಡ್ತಾ ಇದ್ವಿ. ಸೊ ಡೈರೆಕ್ಟು ಫೇಸ್ಬುಕ್ಕಿಗೆ ಕಂಪ್ಲೇಂಟ್ ಹೋಗಿದೆ ಅನಿಸುತ್ತೆ. ಯಾರಾದರೂ ರಿಪೋರ್ಟ್ ಮಾಡಿರ್ತಾರೆ ಗುರು. ವೀಡಿಯೋ ಅಂದರೆ ವೀಡಿಯೋ ನಾವು ತಗೊಂಡಿಲ್ಲ, ತಗೊಂಡಿದ್ರೆ ಮ್ಯೂಸಿಕ್ಸ್ ತೊಗೊಂಡಿರ್ತೀವಿ, ಅದು ಗೊತ್ತಿಲ್ದಿರೆ ಆಗಿರೋ ಕತೆ. ಸೊ ಅದನ್ನು ನಾವು ಮೇಟಾ ಅವ್ರ ಜೊತೆ ಫೈಟ್ ಮಾಡಿಕೊಂಡು ಫೇಸ್ಬುಕ್ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊತಾ ಇದ್ದೀರಿ ಪೇಜ್ ಬಿಟ್ಕೊಡ್ರಿ ಅಂತ. ಇವಾಗ ಸ್ವಲ್ಪ ಆ್ಯಕ್ಟಿವೇಟ್ ಆಗೋ ಥರ ಇದೆ. ಮೋಸ್ಟ್ ಪ್ರಾಬಬ್ಲಿ ಇನ್ನು ಸ್ವಲ್ಪ ದಿವಸದಲ್ಲಿ ಪೇಜ್ ಫೇಸ್ಬುಕ್ ಪೇಜು ನಮ್ಮ ಕೈಗೆ ಬರುತ್ತೆ, ಫೇಸ್ಬುಕ್ಕಲ್ಲೂ ವೀಡಿಯೋಸ್ ಬರುತ್ತೆ. ಸೊ ರೀಚ್ ಯಾವ ಕಡೆ ಜಾಸ್ತಿ ಇದೆ ಅದ್ರ ಮೇಲೆ ಸ್ವಲ್ಪ ಫೋಕಸ್ ಮಾಡಿದ್ರೆ ನಮಗೂ ಒಳ್ಳೆಯದು. ವಿಟಮಿನ್ ಎಮ್ಮು ಮತ್ತು ವಿಟಮಿನ್ ಫೇಮು ವರ್ಕೌಟ್ ಆಗುತ್ತೆ ಅಂತ ಕಷ್ಟ ಬೀಳ್ತಾ ಇದ್ದೀನಿ. ನೋಡೋಣ, ದಿನ ಕೂತ್ಕೊಂಡು ಮೇಲೆ ಹಾಕೋದೇ ಆಗ್ಬಿಟ್ಟಿದೆ ಫೇಸ್ ಅವ್ರಿಗೆ, ಫೇಸ್ಬುಕ್ ಅವ್ರಿಗೆ. ಫೇಸ್ಬುಕ್ ಅವರೇ, ನೀವು ಕನ್ನಡದವರು, ಕನ್ನಡ ಅರ್ಥ ಆಗಿ ಏನಾದರೂ ನೋಡ್ತಾ ಇದ್ದರೆ ನನ್ನ ಒಂದು ವ್ಲಾಗು ಪ್ಲೀಸ್ ಹೆಲ್ಪ್. ಮತ್ತು ಯಾರಿಗಾದ್ರೂ ಇದೇ ಥರ ಎಕ್ಸ್ಪೀರಿಯನ್ಸ್ ಆಗಿ ನಿಮ್ಮ ಫೇಸ್ಬುಕ್ ಪೇಜ್ ಅಥವಾ ಏನಾದರೂ ಈ ಥರ ಹಾಳಾಗಿ ಮತ್ತೆ ವಾಪಸ್ ಪಡ್ಕೊಂಡಿದ್ದೀರಾ ಅಂತ ಇದ್ದರೆ ದಯವಿಟ್ಟು ನನಗೂ ಹೇಳಿ ಯಾವ ಥರ ಏನು ಮಾಡಬೇಕು ಇನ್ನು ಅಂತ. ಅದನ್ನು ನಾವು ಕಂಟಿನ್ಯೂ ಮಾಡೋಣ. ಗೈಸ್, ಕೆ ಜಿ ಎಫ್ ಒಳಗೆ ಎಂಟ್ರಿ ಆಗಿದೆ ಅಬ್ಬಾ. ಏಯ್, ಯಾಕೋ ಭಯ ಬೀಳಿಸ್ತೀರಾ ಅಪ್ಪ ಸ್ವಾಮಿ. ಪಕ್ಕದಲ್ಲಿ ಯಾವುದೋ ಪಾಳ್ ಬಿದ್ದಿರೋ ಫ್ಯಾಕ್ಟ್ರಿ ದೊಡ್ಡದಾಗಿದೆ, ಬ್ರಿಟಿಷರ ಕಾಲದ್ದು, ಕ್ಲೀನಾಗಿ ಗೊತ್ತಾಗ್ತಾ ಇದೆ. ನೋಡ್ಬೇಕಾದ್ರೆ ಸಡನ್ನಾಗಿ ನಾಯಿ ಸಾಕು ಪಕ್ಕದಲ್ಲಿ ಬಂದ್ಬಿಟ್ಟು ಒಬ್ಬೊಬ್ಬ ಅಂದ್ಬಿಡೋದ. ಏನು ಗುರು ಇದು ಈ ಥರ ಇದೆ. ರೈಟ್ ಸೈಡಲ್ಲಿ ಕಾಣಿಸ್ ನೋಡ್ ಗೊತ್ ನೋಡಿದ್ರೆ ಎಲ್ಲ ಮೈನಿಂಗ್ ಮಾಡಿ ತಂದು ಎತ್ತಿ ಬಿಸಾಕಿರೋ ಥರ ಇದೆ ಎಲ್ಲ. ಸೊ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆಯಾ ಇಲ್ಲೋ ನನಗೆ ಗೊತ್ತಿಲ್ಲ. ಇಲ್ಲಿ ಮುಂದೆ ಒಂದು ಏನೋ ಇಂಟ್ರೆಸ್ಟಿಂಗ್ ಆಗಿರೋ ಥರ ಇದೆ, ನೋಡೋಣ ಬನ್ನಿ. ಎಲ್ಲ ಕೋಟೆಗಳು ನೋಡಿ, ಇದು ಎಲ್ಲ ರಾಶಿಗಟ್ಟಲೆ ಕಲ್ಲು. ಅಲ್ಲೇನೋ ಕಾಣಿಸ್ತು. ಹಾಂ, ಇದು ನೋಡಿ, ಇದು ಚೈನು, ಅದು ಹಾಗೆ ಇದು ಲಿಫ್ಟ್ ಅನ್ಸುತ್ತೆ ಮೇ ಬಿ. ಕೆಳಗೆ ಹೋಗ್ ಭೂಮಿ ಒಳಗೆ ಹೋಗ್ತಾರಲ್ಲ, ಅದೇ ಲಿಫ್ಟ್ ಅನ್ಸುತ್ತೆ.
Restricted areas. ಆ ಕೆ ಜಿ ಎಫ್ ಫಿಲಮಲ್ಲಿ ಯಶ್ ಅವರು ತಾತನ ಕರ್ಕೊಂಡು ಕೆಳಗೆ ಹೋಯ್ತಾರಲ್ಲ, ತಾತನ ಕರ್ಕೊಂಡು ಮೇಲೋ ಕೆಳಗೆ ಹೋಗ್ತಾರೆ, ಕರೆಕ್ಟು, ಅದೇ ಥರದದು. ಸೊ ಅಲ್ಲಿ ಕಾಣಿಸ್ತಿದೆ ನೋಡಿ, ಎಲ್ಲ ಫ್ಯಾಕ್ಟ್ರಿಗಳು ಗುರು, ಎಲ್ಲ ಕ್ಲೋಸ್ ಆಗಿರೋ ಫ್ಯಾಕ್ಟ್ರಿಗಳು. ನೋಡ್ತಿದ್ರೇ ನಿಗೂಢವಾದ ಜಾಗ ಅಂತ ಅನ್ನಿಸ್ತಿದೆ ಅದೆಲ್ಲ. ಮೇ ಬಿ ನಿಮಗೆ ಅದೊಂಥರ ಜೈಂಟ್ ವೀಲ್ ಥರ ಕಾಣಿಸ್ತಾ ಇರುತ್ತೆ ದೂರದಿಂದ. ಎಷ್ಟು ದೊಡ್ಡ ಫ್ಯಾಕ್ಟ್ರಿ, ಎಲ್ಲ ಕಲ್ಲುಗಳಲ್ಲೇ ಕಟ್ಟಿದ್ದಾರೆ. ಎಷ್ಟೆಷ್ಟು ಉದ್ದಕ್ಕಿದೆ ಗೊತ್ತಾ ಫ್ಯಾಕ್ಟ್ರಿ. How come ಈ ಪ್ಲೇಸ್ನ ನಾವು ಮಿಸ್ ಮಾಡ್ಕೊಂಬಿಟ್ಟಿದ್ರಿ ಇಷ್ಟು ವರ್ಷ? ಅಂದರೆ ಕೆ ಜಿ ಎಫ್ ಬರಬೇಕು, ಕೆ ಜಿ ಎಫ್ ಒಂದ್ಸತಿ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಅನಿಸೇ ಇಲ್ವಾ ನಮಗೆ? ನಮ್ಮ ಮಮ್ಮಿ, ನಮ್ಮಮ್ಮ, ನಮ್ಮ ದೊಡ್ಡಪ್ಪ, ದೊಡ್ಡಮ್ಮ ಅವರೆಲ್ಲ ಆ್ಯಕ್ಚುಲಿ ಇಲ್ಲಿ ನಮ್ಮ ರಿಲೇಷನ್ ಯಾರೋ ಕೆಲಸ ಮಾಡ್ತಾಯಿದ್ರು ಅನ್ಸುತ್ತೆ ಆಗಿನ ಕಾಲದಲ್ಲಿ. ಸೊ ಒಳಗಡೆ ಹೋಗ್ಬಿಟ್ಟು ನೋಡ್ಕೊಂಬಂದಿದ್ದಾರೆ ನಮ್ಮಮ್ಮ ಅವರೆಲ್ಲ. ನಂಗೆ ಅವಾಗ ಅವಾಗ ಹೇಳ್ತಿರ್ತಾರೆ. So K G F film ನೋಡಬೇಕಾದ್ರೂ ಹೇಳಿದ್ದಾರೆ, ಇದಕ್ಕೆ ಮುಂಚೆನೂ ಹೇಳಿದ್ದಾರೆ. ನಮ್ಮ ಕೆಲವೊಬ್ಬರು ರಿಲೇಷನ್ಸು ಇದೇ ಊರಲ್ಲಿ ಇದ್ದಾರಂತೆ, ನನಗೆ ಗೊತ್ತಿಲ್ಲ. ಸೊ ಅವ್ರದ್ರಲ್ಲಿ ಆ ಮೈನಿಂಗ್ ಮಾಡ್ತಾ ಇರಬೇಕಾದ್ರೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ರಂತೆ, ಅವ್ರ ಕಡೆಯಿಂದ ಹೋಗಿ ನೋಡ್ಕೊಂಬಂದಿರೋದು. ನೋಡಿ ನಮ್ಮ ಅಮ್ಮ ಅವರೆಲ್ಲ ಅವಾಗೇನೆ ಎಷ್ಟೆಲ್ಲ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಯಾವುದೋ ಹೊಸ ಹೈವೇ ಬೇರೆ ರೆಡಿ ಆಯ್ತಿದೆ. ಇಷ್ಟು ದೊಡ್ಡ ರೋಡ್ ಮಾಡ್ತಿದಾರ. ಇನ್ಬಿಲ್ಟು ಒಳಗಡೆ ಎಷ್ಟೆಲ್ಲ ಚೆನ್ನಾಗಿರೋ ಜಾಗಗಳಿದೆ. ನಾವು ಸುಮ್ಮನೆ ಹೈವೇಯಿಂದ ಹಂಗೆ ಹೊಡ್ಕೊಂಡು ಹೋಗ್ಬಿಡ್ತೀರಿ. ಹಂಗೆ ನೋಡಿದ್ರೆ ನಮ್ಮ ಕಡೆ ಕರ್ನಾಟಕದ ಕಡೆ ಒಂದೊಂದು ಹಳ್ಳಿಲೂ ಒಂದೊಂದು ಸ್ಪೆಷಾಲಿಟಿ ಅನ್ನೋದು ಏನೋ ಒಂದಿರುತ್ತೆ. ಫಾರೆಸ್ಟ್ ರೋಡ್ ಗುರು ಹೆಂಗಿದೆ, ಫಾರೆಸ್ಟು ರೋಡು, ಮುಂದೆ ಲಾರಿ, ಆಹಾ ನೋಡೋಕ್ಕೆ ಒಳ್ಳೆ ಮಜಾ, ಸಕ್ಕತ್ತಾಗಿದೆ ಜಾಗ ಸೀರಿಯಸ್ ಆಗಿ.
ಸೀರಿಯಸ್ ಆಗಿ ಸೂಪರ್ ಆಗಿದೆ ಜಾಗ. ಇದೇ ಸಡನ್ ಸಡನ್ ಆಗಿ ನಿಲ್ಸ್ಕೊಂಡ್ಬಿಡ್ತಾರಪ್ಪ,
ಯಾಕಂತೆ
ಗೊತ್ತಿಲ್ಲ. ಮೇ ಮೋಸ್ಟ್ಲಿ ಒಂದ ರೆಕಾರ್ಡ್ ಮಾಡ್ತಾ ಇದ್ದೀನಿ ರೀ, ಐತೆ ನಿಮಗೆ
ಅವೆಲ್ಲ ಹಾಕ್ಬಿಟ್ಟಿಯಾ, ನಮ್ಮ ಮರ್ಯಾದೆ ಕಳೆದ್ಬಿಡ.
ಮರ್ಯಾದೆ ಎಲ್ಲ ಬೇರೆ ಐತಾ ಭಯ್ಯ? ಇವ್ರ ಕ್ಯಾಮ್ರಾ ನಂಗೆ ಹೊಟ್ಟೆ ಉರಿಸ್ತೈತೆ ಭಯ್ಯ, ಇವತ್ತೇ ಹೋಗಿ ತೊಗೊಂಬಿಡೋಣ ಅನ್ನಿಸ್ತಿದೆ. ನಾನು ಡಿ ಜೆಯಲ್ಲಿ ಹಿಂಗೆ ಸೆಟ್ ಮಾಡ್ಕೊ ಹಿಂಗೆ ಸೆಟ್ ಮಾಡ್ಕೊ ಮುಖ ಕಟ್ಟಾಗತ್ತೆ ಅದು ಇದು ಅಂತ ಒದ್ಲಾಡ್ತಿದ್ದೆ.
ಬಾಯ್.
ಹಿಂದೆ ನೋಡಿ, ಅಲ್ಲಿ ಹಿಂದೆ ನೋಡಿ, ಆಫ್ರಿಕಾ ಟ್ವಿನ್ ಎಲ್ಲ ತಗೊಂಬಂದವ್ರೆ
ಭಯ ಅಲ್ಲಿ ಟೋಲ್ ಹತ್ರ ಇದ್ರಲ್ಲ ಅವರು. ಸೂಪರ್ ಬೈಕ್, ಸಖತ್ ಗಾಡಿ ಅದು ಅಲ್ಲ.
ಭಯ್ಯ.
ನಡ್ರಿ
ಇವರೆಲ್ಲ ಶ್ರೀಮಂತು ಸಾವ್ಕಾರ್ ಮಂದಿ.
ಏನ್ ನಡ್ರಿ ನಡ್ರಿ ನಡ್ರಿ, ನಾವು ಬರ್ತೀವಿ. ಹೊಡಿ ಗಗನ್, ಅವ್ರ ಲೆವೆಲ್ ನಿಂದು ಹೆಂಗ ಸೂಪರ್ ಬೈಕ್ ಸೌಂಡು ನೋಡು, ನಿಂತ್ಕೊಂಡೆಲ್ಲ ಹೋಯ್ತವ್ರೆ ಭಯ್ಯ.
ಬರ್ತಾನಿರೋ ನಿಮ್ಮಪ್ಪ ಅಂತ ಹೊಡಿ.
ನಡಿ ಆಯ್ತು ಬೇಗ, ಅವ್ರ ಜೊತೆ ಜಾಯ್ನ್ ಆಗ್ಬಿಡಮ್ಮ. ಅವ್ರು
ಏ ಸುಮ್ಮನೆ ರೀ ಭಯ್ಯ. ಅವ್ರು ಎಂತ ಸೂಪರ್ ಬೈಕ್ ಇಟ್ಟಿದ್ರು, ಆಫ್ ರೋಡಿಂಗ್ ಅಲ್ಲಿ ನಾವೇ ಹೋಗೋದು.
ಅಯ್ಯ ಅವ್ರದ್ದು ಆಫ್ ರೋಡ್ ಗಾಡಿಗಳೇ ಅಲ್ವಾ ನೋಡು.
ಏ ಎಷ್ಟೇ ಇದ್ರು ವೆಯ್ಟು ನಮ್ದು ವೆಯ್ಟ್ಲೆಸ್ಸು. ಗಗನ್ ಸಮಾಧಾನ, ಗಾಡಿ ಮೇಂಟೈನ್ ಆಗಿಲ್ಲ, ಮೂರು ತಿಂಗಳಿಂದ ಸರ್ವಿಸ್ ಆಗಿಲ್ಲ. ಹಾಂ
ಅವ್ರದ್ದು ವಿಡಿಯೋ ಜೊತೆಗೆ ಹೋಗ್ಬಿಟ್ಟು ಜೊತೆ ಮಾಡ್ಕೊಂಡು ಜನ ಬಂದಿದ್ರು.
ಹಾಂ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಅವ್ರದ್ದು ವಿಡಿಯೋ ಜೊತೆಗೆ ಹೋಗ್ಬಿಟ್ಟು ಜೊತೆ ಮಾಡ್ಕೊಂಡು ಜನ ಬಂದಿದ್ರು
ಹಾಂ
ಶಾಬಾಷ್.
ಜೊತೆ ರೈಡ್ ಹಾಕ್ಬಿಡಿ. ಎಲ್ಲ ದೊಡ್ಡ ದೊಡ್ಡ ಗಾಡಿಗಳು ಅವರೇ
ಇಂಥ ಯೋಚನೆಗಳು ನೀವು ಒಬ್ಬರೇ ಮಾಡೋದು, ಇಂಥ ಯೋಚನೆಗಳು ನೀವು ಒಬ್ಬರೇ ಮಾಡೋದು.
ಎಲ್ಲ ಕರೆಕ್ಟಾಗಿ ಐತೆ ತಾನೆ.
ಪಾಯಿಂಟ್ ಪಾಯಿಂಟು ಲಾಯರ್ ಆಗಿರ್ಬೇಕಾಗಿದ್ದು.
ನೋಡಿದ್ರಿ ಎಷ್ಟು ಬಂಡಾಗಿತ್ತು.
ನಮ್ಮ ಬಾಯ್ಸ್ ಬರಲ್ಲ ಬರಲ್ಲ ಅಂತ ಊರ್ ಮುಂಚೆ ಬಂದ್ಬಿಟ್ಟವ್ರೆ, ಮೇಲ್ ಕುತ್ಕೊಂಡ್ಬಿಟ್ಟವ್ರೆ. ನಮ್ಮ ಹುಡುಗರು ಬರಲ್ಲ ಬರಲ್ಲ ಅಂದ್ರು ಬಂದ್ಬಿಟ್ಟವ್ರೆ. ಒಲೆಯಲ್ಲಿ ಬೇಯಿಸಿರೋ ಇಡ್ಲಿ ಚಪಾತಿ. ಹಾಂ ಬೆಸ್ಟು.
ಘಾಟು ಒಳಗಡೆ.